ದೇವಿಯ ಆರಾಧನೆಯ ನವರಾತ್ರಿ ಉತ್ಸವ ಆರಂಭಗೊಂಡಿದ್ದು, ಎಲ್ಲಾ ದೇವಿ ದೇವಸ್ಥಾನದಲ್ಲಿ ನವದುರ್ಗೆಗೆ ವಿಶೇಷ ಪೂಜೆ ಪುನಸ್ಕಾರಗಳು ನಡೆಯಲು ಆರಂಭಿಸಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಗತಕಾಲದ ಶ್ರೀ ಶಾರದಾ ಭಜನಾ ಮಂದಿರದಲ್ಲಿ ಕಳೆದ ತೊಂಬತ್ತು ವರ್ಷಗಳಿಂದೀಚೆಗೆ ಶಾರದೋತ್ಸವವನ್ನು ಆಚರಿಸಿಕೊಂಡು ಬರಲಾಗ್ತಿದೆ. ಈ ಬಾರಿ ಭಜನಾ ಮಂದಿರದಲ್ಲಿ ಭಕ್ತರು ಶಾರದಾ ಮಾತೆಯನ್ನ ಅಕ್ಷರದ ಜೊತೆಗೆ ಆರಾಧನೆ ಮಾಡುವ ವಿಶಿಷ್ಟ ಸೇವೆಯನ್ನ ಆರಂಭಿಸಿದೆ. ಅಕ್ಷರ ಯಜ್ಞ ಹೆಸರಿನಲ್ಲಿ ಈ ಸೇವೆ ನಡೆಸಲು ಉದ್ದೇಶಿಸಲಾಗಿದೆ. ವಿದ್ಯಾದಾಯಿನಿ ಶಾರದೆಯನ್ನ ಒಲಿಸಿಕೊಂಡ್ರೆ ಮಾತ್ರವೇ ವಿದ್ಯಾ ಬುದ್ಧಿಯನ್ನ ದೇವಿ ದಯಪಾಲಿಸ್ತಾಳೆ. ನವರಾತ್ರಿಯ ಒಂಬತ್ತು ದಿನಗಳು ದೇವಿಯ ಆರಾಧನೆಗೆ ಸುದಿನವಾಗಿದ್ದು, ಎಲ್ಲಾ ಕಡೆಗಳಲ್ಲೂ ವಿಶಿಷ್ಟ ರೀತಿಯಲ್ಲಿ ದೇವಿಯ ಆರಾಧನೆಗಳು ನಡೆಯುತ್ತವೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಅತ್ಯಂತ ಪುರಾತನ ಮಂದಿರವಾದ ಶಾರದಾ ಮಂದಿರದಲ್ಲಿ ಕಳೆದ ತೊಂಬತ್ತು ವರ್ಷಗಳಿಂದ ಶಾರದೋತ್ಸವವನ್ನ ಆಚರಿಸಿಕೊಂಡು ಬರಲಾಗ್ತಿದೆ. ಇತಿಹಾಸ ಪ್ರಸಿದ್ಧ ಮಹತೋಬರ ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ಇರುವಂತಹ ಈ ಮಂದಿರದ ಸ್ಥಾಪನೆಯ ಬಗ್ಗೆ ನಿಖರವಾದ ಮಾಹಿತಿ ಲಭ್ಯವಾಗಿಲ್ಲ. ಆದರೆ ಇಲ್ಲಿ ಕಳೆದ ತೊಂಬತ್ತು ವರ್ಷಗಳಿಂದ ಶಾರದೋತ್ಸವವನ್ನ ಧಾರ್ಮಿಕ ವಿಧಿವಿಧಾನಗಳಡಿ ಆಚರಿಸಿಕೊಂಡು ಬರಲಾಗ್ತಿದೆ. ಈ ಬಾರಿ ದೇವಿ ಮತ್ತು ಭಕ್ತರನ್ನ ಇನ್ನಷ್ಟು ಹತ್ತಿರ ತರಬೇಕು ಎನ್ನುವ ದೃಷ್ಟಿಕೋನದಲ್ಲಿ ಅಕ್ಷರ ಯಜ್ಞ ಎನ್ನುವ ಸೇವೆಯನ್ನ ಇಲ್ಲಿ ಆರಂಭಿಸಲಾಗಿದೆ. ವಿದ್ಯಾದೇವಿಯಾದ ಶಾರದೆಯನ್ನ ಅಕ್ಷರದ ಮೂಲಕವೇ ಆರಾಧನೆ ಮಾಡುವುದು ಈ ಅಕ್ಷರ ಯಜ್ಞ. ನವರಾತ್ರಿ ಆರಂಭದ ಈ ದಿನ ಮಂದಿರಕ್ಕೆ ಭೇಟಿ ನೀಡುವ ಎಲ್ಲಾ ಭಕ್ತರಿಗೆ ಪುಸ್ತಕವೊಂದನ್ನ ಕೊಡಲಾಗ್ತಿದೆ. ಪ್ರತಿ ಮನೆಗೆ ಈ ಪುಸ್ತಕವನ್ನ ತಲುಪಿಸುವ ಉದ್ದೇಶವಿದ್ದು, ಮನೆಯ ಪ್ರತಿಯೊಬ್ಬ ಸದಸ್ಯ ಈ ಪುಸ್ತಕದಲ್ಲಿ ಓಂ ಶಾರದಾಯೇ ನಮಃ ಎಂದು ನೂರ ಎಂಟು ಸಲ ಬರೆಯಬೇಕು. ಬರೆದ ಪುಸ್ತಕವನ್ನ ಅಕ್ಟೋಬರ್ ಎಂಟರಂದು ಮತ್ತೆ ಮಂದಿರಕ್ಕೆ ತಂದು ಮುಟ್ಟಿಸಬೇಕು. ಅಕ್ಟೋಬರ್ ಒಂಬತ್ತರಂದು ಮಂದಿರದಲ್ಲಿ ಶಾರದಾ ದೇವಿಯ ವಿಗ್ರಹದ ಪ್ರತಿಷ್ಠಾಪನೆ ನಡೆಯಲಿದ್ದು, ಈ ಸಂದರ್ಭದಲ್ಲಿ ದೇವಿಗೆ ಸರಸ್ವತಿ ಪೂಜೆ ನೆರವೇರಿಸಲಾಗುತ್ತದೆ. ಈ ಸೇವೆಯ ಸಂದರ್ಭದಲ್ಲಿ ಪ್ರತಿ ಮನೆಯಿಂದ ಸಂಗ್ರಹಿಸಿದ ಪುಸ್ತಕವನ್ನ ದೇವಿಯ ಮುಂದಿಟ್ಟು ಪೂಜಿಸಲಾಗ್ತದೆ. ಹೀಗೆ ಪೂಜಿಸಿದ ಪುಸ್ತಕವನ್ನ ಮತ್ತೆ ಆಯಾಯ ಮನೆಗಳಿಗೆ ನೀಡಲಾಗ್ತದೆ. ಪೂಜಿಸಲ್ಪಟ್ಟ ಈ ಪುಸ್ತಕವನ್ನ ದೇವರ ಕೋಣೆಯಲ್ಲಿಟ್ಟರೆ ವಿದ್ಯೆಗೆ ಉತ್ತಮ ಎನ್ನುವುದು ಈ ಸೇವೆಯ ಹಿಂದಿರುವ.
ಪಾದಸ್ಯ ಶ್ರೀಪಾದಾ ದಿವಿ ಶ್ರೀಪಾದೋ
ಹೋಗು ಹೋಗು, ನೀನು ಹಾಗೆ ನಿಲ್ಲಿಂದ ಸೀತಾ.
ತತೋ ಶಾಸನಿ ತಸ್ಮಾತ್ ವಿರಾಳಾಜಾಯತ ವಿರಾಜೋ ಅಧಿಪುರುಷಃ ಸ ಜಾತೋऽತ್ಯರಿಷ್ಯತ ಪಶ್ಚಾತ್ ಭೂಮಿಮತೋ ಪುರಃ ಯತ್ಪುರುಷೇಣ ಹವಿಷಾ ದೇವ.
ಶ್ರೀ ಶಾರದಾ ಭಜನಾ ಮಂದಿರ ಪುತ್ತೂರು, ಇದು ಮಹಾಲಿಂಗೇಶ್ವರ ದೇವಸ್ಥಾನದ ಹಿಂಭಾಗದಲ್ಲಿ ಇರುವಂಥದ್ದು. ಕಳೆದ ತೊಂಬತ್ತು ವರ್ಷಗಳಿಂದ ಇದು ಇಲ್ಲಿ ದೇವರನ್ನು ಆರಾಧಿಸಿಕೊಂಡು ಬರುವಂಥ ಒಂದು ಕ್ಷೇತ್ರ. ಇದರ ಚರಿತ್ರೆ ಪ್ರಕಾರ ಏನು ಅಂತ ಹೇಳಿದರೆ, ಊರಿಗೊಂದು ದೊಡ್ಡ ರೋಗ ಅಂತ ಹೇಳಿದರೆ ಅಮ್ಮ ಅಂತ ಹೇಳ್ತೇವೆ, ಈ ಸಿಡುಬಿನ ಥರದ ಆ ರೋಗ ಬಂದಾಗ ಜನರೆಲ್ಲ ತುಂಬ ಸಾಯ್ತಾ ಇದ್ದರು. ಆ ಸಮಯದಲ್ಲಿ ಎಲ್ಲರೂ ದೇವರ ಮೊರೆ ಹೋಗಿ ಬಲ್ನಾಡು ಶ್ರೀ ದಂಡನಾಯಕ ಉಳ್ಳಾಳ್ತಿ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಿದಾಗ ಅಲ್ಲಿಂದ ಅಭಯ ಬಂತು ಏನಂದರೆ, ಇಲ್ಲಿ ಭಜನೆ ಆರಂಭಿಸಬೇಕು, ಭಜನೆ ಎಲ್ಲರೂ ಸೇರಿ ಭಜನೆ ಮಾಡಬೇಕು. ನಂತರ ವರ್ಷದಲ್ಲಿ ಒಂದು ಬಾರಿ ಮಕರ ಸಂಕ್ರಾಂತಿ ದಿವಸ ನಗರ ಭಜನೆ ಮೂಲಕ ಅಲ್ಲಿಗೆ ಬಲ್ನಾಡಿಗೆ ತೆರಳಬೇಕು. ಮತ್ತು ಏಕಾ ಭಜನೆಯ ಮೊದಲು ಇಲ್ಲಿನ ನಗರದ ವಿವಿಧ ಕಡೆ ಹತ್ತು ದಿವಸ ನಗರ ಭಜನೆ ಮಾಡಿದಲ್ಲಿಗೆ ಆ ರೋಗ ಶಮನ ಆಗ್ತದೆ ಅಂತ ಹೇಳುವ ದೇವರ ಅಭಯ ಬಂದ ಕಾರಣ ಆ ರೀತಿಯಾಗಿ ಆಗಿನ ಹಿರಿಯರು ಎಲ್ಲ ಆಸ್ತಿಕ ಬಾಂಧವರು ಸೇರಿಕೊಂಡು ಇಲ್ಲಿ ಭಜನಾ ಮಂದಿರ ಆರಂಭ ಮಾಡಿದರು. ಮೊದಲು ದೇವಸ್ಥಾನದ ಹಿಂಭಾಗದ ಒಂದು ಶಾಲೆ ಮತ್ತು ಭಜನಾ ಮಂದಿರ ಒಟ್ಟಿಗೆ ಕಾರ್ಯನಿರ್ವಹಿಸ್ತಾ ಇತ್ತು. ನಂತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಆಗಸ್ಟ್ ಮೂವತ್ತೊಂದರಂದು ಹೊಸ ಮಂದಿರಕ್ಕೆ ಅದು ಇಲ್ಲಿಗೆ ಸ್ಥಳಾಂತರಗೊಂಡು ಆರಾಧನೆ ನಡೀತಾ ಇದೆ. ನಿರಂತರವಾಗಿ ತೊಂಬತ್ತು ವರ್ಷದಲ್ಲಿ ಈ ಉತ್ಸವಗಳು ಇತ್ಯಾದಿಗಳು ನಡೀತಾ ಇದೆ. ಮೊದಲು ಶನಿವಾರ ಭಜನೆ ಆಗ್ತಾ ಇತ್ತು, ಈಗ ಶುಕ್ರವಾರ ನಿತ್ಯ ಭಜನೆ ಆಗ್ತಾ ಇದೆ. ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ಮಂದಿರ ತೆರೆದಿರ್ತದೆ. ಮತ್ತು ನವರಾತ್ರಿ ಉತ್ಸವ ಇಲ್ಲಿದ್ದು ಭಾರಿ ವಿಶೇಷ. ಅಂದರೆ ಶಾರದಾ ವಿಗ್ರಹ ಪ್ರತಿಷ್ಠೆ ಆರಾಧನೆಗಳು ನಡೆದುಕೊಂಡು ಬರ್ತಾ ಇತ್ತು. ಮಧ್ಯದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಸ್ವಲ್ಪ ಉತ್ಸವದ ಶೋಭಾಯಾತ್ರೆನೆಲ್ಲ ಮೊಟಕುಗೊಳಿಸಿ ಗೊಳಿಸಲಾಗಿತ್ತು. ನಂತರ ಕಳೆದ ವರ್ಷ ಅದನ್ನು ವಿಜೃಂಭಣೆಯಿಂದ ಮಾಡಬೇಕು, ಯಾಕಂದರೆ ಇಷ್ಟು ಇತಿಹಾಸ ಇರುವಂಥ ಒಂದು ಕ್ಷೇತ್ರದ ಒಂದು ಶೋಭಾಯಾತ್ರೆ ಆಗಲಿ ಉತ್ಸವ ಆಗಲಿ ವಿಜೃಂಭಣೆಯಿಂದ ಆಗಬೇಕಂತ ಎಲ್ಲ ಆಸ್ತಿಕ ಬಂದವರು ಸೇರಿಕೊಂಡು ಕಳೆದ ಬಾರಿ ಕೂಡ ವಿಶೇಷವಾಗಿ ಉತ್ಸವವನ್ನು ಆಚರಿಸಿದ್ದೇವೆ. ಹಾಗೆ ಈ ಬಾರಿ ಕೂಡ ತೊಂಬತ್ತನೇ ವರ್ಷದ ಶಾರದಾ ಉತ್ಸವ. ಈ ವರ್ಷ ವಿಶೇಷವಾಗಿ ಒಂದು ಅಕ್ಷರಯಜ್ಞ ಅಂತೇಳಿ ನಾವೊಂದು ಪರಿಕಲ್ಪನೆ ಇಟ್ಟುಕೊಂಡಿದ್ದೇವೆ. ಅಕ್ಷರಯಜ್ಞ ಅಂದರೆ ಈಗಾಗಲೇ ದೇವರಿಗೆ ಇವತ್ತು ಬೆಳಿಗ್ಗೆ ಪುಸ್ತಕವನ್ನು ಪೂಜೆ ಮಾಡಿ ಪ್ರತಿ ಮನೆಗೆ ಒಂದು ಪುಸ್ತಕವನ್ನು ನೀಡುವುದು. ಅದರಲ್ಲಿ ಅವರು ಶ್ರೀ ಶಾರದಾಂಬಾಯೇ ನಮಃ ಅಂತೇಳಿ ನೂರೆಂಟು ಸಲ ಬರಿಬೇಕು. ಮಕ್ಕಳು ಬರಿಬೋದು, ದೊಡ್ಡವರು ಬರಿಬೋದು, ಒಂದೇ ಪುಸ್ತಕದಲ್ಲಿ ಬರೆದು ಅವರು ಎಂಟು ತಾರೀಕಿನ ಒಳಗಾಗಿ, ಅಂದರೆ ಮೂಲ ನಕ್ಷತ್ರದ ಹಿಂದಿನ ದಿವಸ ಮಂದಿರಕ್ಕೆ ತಲುಪಿಸಿ ಒಂಬತ್ತನೇ ತಾರೀಕಿಗೆ ಶಾರದಾ ವಿಗ್ರಹ ಪ್ರತಿಷ್ಠೆಯಾಗಿ ಸರಸ್ವತಿ ಪೂಜೆ ನಡೆದು ನಂತರ ಅದೇ ಮನೆಯವರಿಗೆ ಆ ಪುಸ್ತಕವನ್ನು ನಾವು ವಾಪಸ್ ಕೊಡ್ತಾ ಇದ್ದೇವೆ. ಇದರಿಂದ ಏನಾಗ್ತದೆ ಅಂದರೆ ಅಕ್ಷರದ ಮೂಲಕ ದೇವಿಯನ್ನು ಆರಾಧಿಸುವಂಥ ಒಂದು ಪುಣ್ಯ ಎಲ್ಲರಿಗೆ ಸಿಗ್ತದೆ. ಹಾಗೂ ಮಂದಿರಕ್ಕೂ ಎಲ್ಲ ಒಂದು ಆಸ್ತಿಕ ಬಾಂಧವರ ಮನೆಗೆ ಒಂದು ನಂಟು ಬೆಳೀತದೆ ಅಂತೇಳಿ ಒಂದು ಕಲ್ಪನೆ ಈಗಾಗಲೇ ಅದು ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಅದಕ್ಕೆ ವಿದ್ಯಾಮಾತಾ ಅಕಾಡೆಮಿಯವರು ಪ್ರಾಯೋಜಕತ್ವವನ್ನು ವಹಿಸಿದ್ದಾರೆ. ಹಾಗೆ ಚಂಡಿಕಾ ಹೋಮವನ್ನು ಮೊದಲ ಬಾರಿಯಾಗಿ ಹತ್ತನೇ ತಾರೀಕಿಗೆ ಇಲ್ಲಿ ಕೆಮ್ಮಿಂಜ ನಾಗೇಶ ತಂತ್ರಿಗಳ ನೇತೃತ್ವದಲ್ಲಿ ನಡೆಸ್ತಾ ಇದ್ದೇವೆ. ಮತ್ತು ನಿತ್ಯ ಅನ್ನದಾನ, ಇದು ಕಳೆದ ಬಾರಿಯೂ ನಾವು ಆರಂಭಿಸಿದ್ದೆವು. ಈ ಬಾರಿ ಮಂದಿರದಲ್ಲಿ ರಾತ್ರಿ ಹೊತ್ತು ನಿತ್ಯ ಅನ್ನದಾನ ಸೇವೆ. ಅದಕ್ಕಾಗಿ ನಿನ್ನೆ ಹೊರೆ ಕಾಣಿಕೆ ಎರಡನೇ ತಾರೀಕಿಗೆ ದರ್ಬೆಯಿಂದ ಮೆರವಣಿಗೆ ಅತ್ಯಂತ ಯಶಸ್ವಿಯಾಗಿ ಬಂದಿದೆ. ಎಲ್ಲರೂ ಅದಕ್ಕೆ.
ಇತಿಹಾಸ ಪ್ರಸಿದ್ಧ ಪುತ್ತೂರು ಮಹತೋಬರ ಮಹಾಲಿಂಗೇಶ್ವರ ದೇವರ ಸನ್ನಿಧಾನದ ವಠಾರದಲ್ಲಿರುವಂಥ ಶಾರದಾ ಮಾತೆಯ ಭಜನಾ ಮಂದಿರದಲ್ಲಿ ನಡೀತಿರುವಂಥ ನವರಾತ್ರಿ ಉತ್ಸವದ ವಿಜೃಂಭಣೆಯ ಕಾರ್ಯಕ್ರಮ ಇವತ್ತಿಂದ ಚಾಲನೆಗೊಂಡಿದೆ. ಈ ವಿಜೃಂಭಣೆಯಿಂದ ಚಾಲನೆಗೊಂಡಿರುವಂಥ ನವರಾತ್ರಿ ಉತ್ಸವ ಇವತ್ತು ಬೆಳಿಗ್ಗೆ ಪೂಜಾ ವಿಧಿ ವಿಧಾನದಿಂದ ನವರಾತ್ರಿ ಉತ್ಸವ ಪ್ರಾರಂಭಗೊಂಡಿದೆ. ಈಗ ತಾನೇ ಸಾಯಂಕಾಲ ಧಾರ್ಮಿಕ ಕಾರ್ಯಕ್ರಮ, ಇದರೊಟ್ಟಿಗೆ ಕಲಾ ವಿವಿಧ ರೀತಿಯ ಕಲಾ ಪ್ರೋತ್ಸಾಹ ಕೊಡುವಂಥ ಜನರ ನೃತ್ಯಗಳು ಇವೆಲ್ಲವೂ ಇಲ್ಲಿ ಜರುಗಲಿದೆ. ಈಗ ಈ ವರ್ಷದ ನೀವು ತಿಳಿದಿರುವ ಹಾಗೆ ಕಳೆದ ವರ್ಷ ಭಾರಿ ಅತಿ ವಿಜೃಂಭಣೆಯಿಂದ ಎಂಬತ್ತೊಂಬತ್ತನೇ ವರ್ಷದ ಶಾರದಾ ಮಾತೆಯ ನವರಾತ್ರಿ ಉತ್ಸವ ಹಾಗೂ ಶೋಭಾಯಾತ್ರೆಯನ್ನು ಭಾಳ ಅದ್ಧೂರಿಯಿಂದ ಆಚರಿಸಿಕೊಂಡು ಬಂದಿದ್ದೇವೆ. ಅದರಿಂದ ಈ ವರ್ಷವೂ ಅದೇ ರೀತಿ ನವರಾತ್ರಿ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿ ಒಂಬತ್ತು ದಿನವೂ ಧಾರ್ಮಿಕ ಕಾರ್ಯಕ್ರಮ, ಅದರೊಟ್ಟಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ವಿಶೇಷತೆಯಾಗಿ ಒಂದು ಒಂದು ದಿವಸದಲ್ಲಿ ಚಂಡಿಕಾ ಹೋಮವನ್ನು ಮಾಡಲಿಕ್ಕಿದ್ದೇವೆ ಕ್ಷೇತ್ರದಲ್ಲಿ. ಅದರೊಟ್ಟಿಗೆ ಮಕ್ಕಳ ಮಕ್ಕಳಿಗೆ ಅಕ್ಷರಾಭ್ಯಾಸದ ಕುರಿತಾಗಿ ಅಕ್ಷರಯಜ್ಞ ಅನ್ನುವಂಥ ಒಂದು ಪುಸ್ತಕದಲ್ಲಿ ಪುಸ್ತಕವನ್ನು ನಾವು ಶಾರದಾ ಮಂದಿರದಿಂದ ಪೂಜೆ ಮಾಡಿ ಅವರ ಕೈಗೆ ಕೊಟ್ಟಿರ್ತೇವೆ. ಅದರಲ್ಲಿ ನೂರ ಎಂಟು ಸರಿ ಶಾರದಾ ಶಾರದಾಂಬಾಯೇ ನಮಃ ಅಂತ ಬರೆದು ಇಲ್ಲಿ ನಮ್ಮ ಮಂದಿರಕ್ಕೆ ಕೊಡಬೇಕು. ಅದಕ್ಕೆ ಅಕ್ಷರಯಜ್ಞ ಪೂಜೆ ಮಾಡಿ ತಿರ್ಗಾ ಮಕ್ಕಳಿಗೆ ಕೊಡುವಂಥ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಈ ವರ್ಷ ನಾವು ಶಾರದಾ ಮಂದಿರದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಈ ಕ್ಷೇತ್ರದಲ್ಲಿ ಮತ್ತೊಂದು ವಿಶೇಷವಾದ ಕಾರಣಿಕ ಏನಂತೇಳಿದರೆ, ಇಲ್ಲಿ ಸಾಧಾರಣ ಈ ಮಂದಿರಕ್ಕೆ ತೊಂಬತ್ತು ವರ್ಷದ ಇತಿಹಾಸ ಇರುವುದರಿಂದ ಒಂದು ಕಾಲದಲ್ಲಿ ಇಲ್ಲಿ ಪುತ್ತೂರು ತಾಲೂಕಿನ ಈ ಶಾರದಾ ಮಂದಿರದ ಆಸುಪಾಸಿನ ಒಂದು ಗ್ರಾಮದಲ್ಲಿ ಯಾವುದೋ ಒಂದು ಕಾಯಿಲೆಗೆ ಎಲ್ಲರೂ ಜನರು ತುತ್ತಾಗಿ ಅದಕ್ಕೆ ಮದ್ದೇ ಇಲ್ಲ, ಪರಿಹಾರ ಇಲ್ಲುವಂಥ ಒಂದು ಸಂದರ್ಭ ಬಂದಿರುವಾಗ ಇಲ್ಲಿಯ ಭಕ್ತಾದಿಗಳಲ್ಲಿ ಸೇರಿ ಬಲ್ನಾಡು ದಂಡನಾಯಕ ಉಳ್ಳಾಲ್ತಿ ದೇವಸ್ಥಾನದಲ್ಲಿ ಹೋಗಿ ಪ್ರಾರ್ಥನೆ ಮಾಡುವಾಗ ಅಲ್ಲಿ ದೈವಚಿಂತನೆ ಸಂಕಲ್ಪದ ಪ್ರಕಾರ ನೀವು ಮನೆ ಮನೆಗೆ ಹೋಗಿ ಭಜನಾ ಸಂಕೀರ್ತನೆಯನ್ನು ಮಾಡಿ ಈ ರೋಗಕ್ಕೆ ಪರಿಹಾರ ಸಿಗ್ತದಂತ ಹೇಳಿದ ನಂತರ ಎಲ್ಲರೂ ಮನೆ ಮನೆಗೆ ಹೋಗಿ ಭಜನಾ ಸಂಕೀರ್ತನವನ್ನು ಮಾಡಿದ ಮೇಲೆ ಆ ಏನು ಊರಿಗೊಂದು ಮಾರಿ ಥರ ರೋಗ ಬಂದಿತ್ತು, ಅದು ಪರಿಹಾರವಾಗಿದೆ. ಇದು ಇತಿಹಾಸದ ಒಂದು ಸಣ್ಣ ಪುಟದಲ್ಲಿರುವಂಥ ಒಂದು ಉಲ್ಲೇಖವಾದ ಮಾಹಿತಿ. ಅದರೊಟ್ಟಿಗೆ ಅನೇಕ ರೀತಿಯ ಕಾರ್ಯಕ ಸಮಸ್ಯೆಗಳನ್ನು ಇಲ್ಲಿ ಬಂದು ಹರಕೆ ರೂಪದಲ್ಲಿ ತೀರಿಸಿಕೊಟ್ಟು ಹೋಗುವವರು ತುಂಬ ಜನ ಇದ್ದಾರೆ. ಅದರಿಂದ ಶಾರದಾ ಮಾತೆಯ ಭವ್ಯ ಮಂದಿರದಲ್ಲಿ ಅನೇಕ ರೀತಿಯ ಕಾರ್ಯಕ್ರಮಗಳು ಜರುಗ್ತಾ ಉಂಟು. ಅದರೊಟ್ಟಿಗೆ ಈ ಶಾರದಾ ಮಾತೆಯ ಭವ್ಯ ಭಜನಾ ಮಂದಿರದಲ್ಲಿ ನಡೆಯುವಂಥ ನವರಾತ್ರಿ ಉತ್ಸವಕ್ಕೆ ಎಲ್ಲರೂ ಇದಕ್ಕೆ ಸಹಕಾರಿಗಳಾಗಿ ತನು ಮನ ಧನ ಸಹಾಯವನ್ನು ನೀಡಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತಾ ಈ ಕಾರ್ಯಕ್ರಮದ ಎಲ್ಲರೂ ಯಶಸ್ವಿಯಾಗಿ ಭಾಗವಹಿಸಲಿಕ್ಕೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಮಾನಿನಿ ವೇಷಧಾರಿ ಇಲ್ಲಿ ಮಾನಿನಿ ವೇಷ ವೇಷಧಾರಿಗಳು ಇಲ್ಲಿ ಬಂದು.
ಹ್ಞೂ ಹಾಂ ಮತ್ತೊಂದು, ಈ ನವರಾತ್ರಿ ಉತ್ಸವದಲ್ಲಿ ಈ ದೇವಿಗೋಸ್ಕರ ಸಾಧಾರಣ ಒಂಬತ್ತು ದಿನ ಏನು ವೇಷಧಾರಿಗಳು ಇಲ್ಲಿ ಈ ತಾಲೂಕಿನಾದ್ಯಂತ ಎಲ್ಲರೂ ಹರಕೆ ರೂಪದಲ್ಲಿ ಸೇವೆಯನ್ನು ಕೊಡ್ತಾರೆ. ಆ ಸೇವೆಯ ಒಂದು ದಿನದ ನಾವು ಶೋಭಾಯಾತ್ರೆ ಏನು ಹೊರಡ್ತೇವೋ ಆ ದಿವಸ ಅವರೆಲ್ಲರೂ ಅದರಲ್ಲಿ ಪಾಲ್ಗೊಳ್ಳಬೇಕು, ಆ ಜಗನ್ಮಾತೆಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಂತ ಈ ಮೂಲಕ ಕೇಳಿಕೊಳ್ತಾ, ಕಳೆದ ವರ್ಷವೂ ನಾವು ಎಲ್ಲರಿಗೂ ವಿನಂತಿ ಮಾಡಿದ್ದೇವೆ. ಆದರೂ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರೂ ಅದಕ್ಕೆ ಬಂದು ಸ್ಪಂದಿಸಿರಲಿಲ್ಲ. ಆದರೂ ಈ ಸರಿ ಆದರೂ ಈ ಹರಿಕೆ ರೂಪದಲ್ಲಿ ಅಥವಾ ಒಂದು ತಮ್ಮ ಸ್ವ ಇಚ್ಛೆಯಿಂದ ಬಂದು ಆ ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡು ದೇವಿಯ ಹೊರ ಶೋಭಾಯಾತ್ರೆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಮತ್ತೊಂದು, ಈ ವರ್ಷದ ಶೋಭಾಯಾತ್ರೆಯ ರೂಪುರೇಷ ಹಾಗೂ ಚಿತ್ರಣವನ್ನು ಒಂದು ಎರಡು ಮೂರು ದಿವಸದಲ್ಲಿ ನಾವೆಲ್ಲ ಮಾಧ್ಯಮ ಮಿತ್ರರಿಗೆ ನಾವು ಅದನ್ನು ತಿಳಿಯಪಡಿಸ್ತೇವೆ. ಅದನ್ನೆಲ್ಲ ನೀವು ನೋಡಿ ನಾಡಿದ್ದು ನಡೆಯುವಂಥ ಶೋಭಾಯಾತ್ರೆಯಲ್ಲಿ ಪ್ರತಿ ತಾಲೂಕಿನಾದ್ಯಂತ ಎಲ್ಲ ಭಗವದ್ಭಕ್ತರು ಇದರಲ್ಲಿ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟು ನಿಮ್ಮದೇ ಕಾರ್ಯಕ್ರಮ ಅಂತ ಎಲ್ಲರೂ ಭಾಗವಹಿಸಬೇಕಂತ ನಿಮ್ಮ ಮೂಲಕ ನಮ್ಮಲ್ಲಿ ನಮ್ಮೆಲ್ಲರ ಕಳಕಳಿಯ ವಿನಂತಿ.
ಹೆಸರು ಹೇಳಿ ಸರ್.
ಅಂದು ಸೀತಾರಾಮರೈ ಕೆದಂಬಾಡಿ ಉಂಟು ಅಂತ ಶಾರದಾ ಮಾತೆಯ ಗೌರವ, ಶಾರದಾ ಮಾತೆ ಭಜನಾ ಮಂದಿರದ ಗೌರವ ಅಧ್ಯಕ್ಷ.